ಕರ್ನಾಟಕದ ಬಹು ನಿರೀಕ್ಷಿತ ಮೂವಿ ಕಾಂತಾರ ಇನ್ನೇನು ಅಕ್ಟೋಬರ್ ಎರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇದರ ಟ್ರೈಲರ್ ಅಂತೂ ಬೆಂಕಿ ಆಗಿದೆ ಗುರು. ಇದು ಲಾಂಚ್ ಮಾಡಿರೋ ಫೈವ್ ಅವರ್ಸಲ್ಲೇ ತರ್ಟಿ ಫೈವ್ ಮಿಲಿಯನ್ಸ್ ವ್ಯೂಸ್ ಆಗಿತ್ತು. ಬಟ್ ಇವಾಗ ಒನ್ ಫಿಫ್ಟಿ ಮಿಲಿಯನ್ ವ್ಯೂಸ್ ಆಗಿದೆ. ಅಂದರೆ ಕನ್ನಡದಲ್ಲಿ ನೈನ್ಟೀನ್ ಮಿಲಿಯನ್ಸ್ ವ್ಯೂಸ್ ಆಗಿದೆ, ಹಿಂದಿಲಿ ತರ್ಟೀನ್ ಮಿಲಿಯನ್ಸ್, ತಮಿಳಲ್ಲಿ ಟ್ವೆಂಟಿ ಮಿಲಿಯನ್ಸ್, ಹೀಗೆ ಎಲ್ಲ ಲ್ಯಾಂಗ್ವೇಜಿಂದ ಸೇರಿ ಟೋಟಲ್ ಆಗಿ ಒನ್ ಫಿಫ್ಟಿ ಮಿಲಿಯನ್ ವ್ಯೂಸ್ ಆಗಿದೆ. ಮೊದಮೊದಲಿಗೆ ಈ ಹುಡುಗನಿಂದ ಸ್ಟಾರ್ಟ್ ಆಗೋ ಈ ಮೂವಿ ಇದು ಬೇರೆ ಯಾರಲ್ಲ. ಪಾರ್ಟ್ ಟೂ ಅಲ್ಲಿ ಏನು ತೋರಿಸಿದ್ರು ಶಿವು ಅಂತ, ಅದೇ ಈ ಹುಡುಗ ಅಂತ ನನ್ನ ಪ್ರಕಾರ ನಾನು ಅಂದ್ಕೊಂಡಿದ್ದೀನಿ. ಏಕೆಂದರೆ ಇದು ಪಾರ್ಟ್ ಒನ್ ಆಗಿರೋದ್ರಿಂದ ಇವರು ಹೇಳ್ತಾ ಇರೋದು part one story. Part one story ಆಗಿರೋದ್ರಿಂದ ಈ ಮೂವಿಯಲ್ಲಿ ಇದು ಶಿವನೇ ಆಗಿರ್ತಾನೆ. ಅದಕ್ಕೋಸ್ಕರ ನನ್ನ ಪ್ರಕಾರ ಇದು ಶಿವು ಅಂತ ನಾನು ಹೇಳ್ತಾ ಇದ್ದೀನಿ. ಈ ರಾಜ ಏನಿದ್ದಾನಲ್ಲ, ಈ ರಾಜ ಮುಂಚೆ ನಮಗೆ ಪಾರ್ಟ್ ಟೂ ಅಲ್ಲಿ ನಮಗೆ ಏನು ರಾಜನ್ನ ತೋರಿಸಿದ್ರು, ಆ ರಾಜನ ತಂದೆ ಈ ರಾಜ ಆಗಿರ್ತಾನೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಟೋಟಲ್ ಆಗಿ ಇದು ಪಾರ್ಟ್ ಒನ್, ಪಾರ್ಟ್ ಟೂ ಅಲ್ಲ. ಪಾರ್ಟ್ ಒನ್ ಆಗಿರೋದ್ರಿಂದ ನೀವು ಹಿಂದೆ ಬರಬೇಕು, ಮುಂದೆ ಹೋಗಬಾರ್ದು. ಏಕೆಂದರೆ ನೀವು ಹಿಂದೆಯಿಂದ ಯೋಚನೆ ಮಾಡಬೇಕು, ಮುಂದಿಂದ ಯೋಚನೆ ಮಾಡಬಾರ್ದು. ಆ ಥರ ಯೋಚನೆ ಮಾಡಿ ನಾನು ಈ ಮೂವಿ review ನ ಮಾಡ್ತಾಯಿದ್ದೀನಿ, ಆಯಿತಾ? ನಿಮಗೇನಾದರೂ ಮೂವಿನ ನೋಡಬೇಕಪ್ಪ, ನಾನು ನೋಡಬೇಕಾದ್ರೆ ನನಗೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಅನ್ನೋದಾದರೆ ಈ ಈ ಸ್ಟೋರಿನ ಕೇಳೋದನ್ನು ಇಲ್ಲಿಗೆ ಬಿಟ್ಬಿಡಿ, ಆಯಿತಾ? ಪಾರ್ಟ್ ಟೂ ಅಲ್ಲಿ ಅವ್ರಿಗೇನು ಆಲ್ರೆಡಿ ಅವ್ರ ಹತ್ರ ದೈವ ಇತ್ತು, ಬಟ್ ಪಾರ್ಟ್ ಒನ್ನಲ್ಲಿ ಅವರಿಗೆ ದೈವ ಸಿಕ್ಕಿದ್ದು, ಆಯಿತಾ? ಇದನ್ನೆಲ್ಲ ಕಂಪೇರ್ ಮಾಡ್ತಾ ಇರೋದು ನಾನು ಪಾರ್ಟ್ ಹಿಂದೆ ಮುಂದೆ ಅಲ್ಲ, ಹಿಂದೆ ಕಂಪೇರ್ ಮಾಡ್ತಾನೆ ಹೇಳ್ತಾ ಇದ್ದೀನಿ ನಿಮಗೆ. ಇದಂತೂ ಫುಲ್ ಸೈಕ್ ಸೀನು. ಈ ಸೀನ್ನ ನೋಡ್ತಾ ಇದ್ರೆ ಅನಿಸುತ್ತೆ ಮೂವಿ ಹೇಗಿದೆ ಅಂತ. ಆ ಕಣ್ಣುಗಳೇ ಹೇಳ್ತಾ ಇದೆ ಈ ಮೂವಿ ಕತೆನ. ರಿಷಬ್ ಶೆಟ್ಟಿ ಅವರೇ ಹೇಳಿದರು ಈ ಮೂವಿನ ಕಷ್ಟಪಟ್ಟು ನಾವು ತೆಗ್ದಿದ್ದೀವಿ ಅಂತ. ಅದಕ್ಕೋಸ್ಕರ ಈ ಈ ಕತೆನ ನಾನು ತುಂಬ ಡೀಟೇಲಾಗಿ ಹೇಳೋಕ್ಕೆ ಹೋಗಲ್ಲ, ಏಕೆಂದರೆ ನೀವೆಲ್ಲ ಹೋಗಿ ಮೂವಿನ ನೋಡಿ. ಇಬ್ಬರು ಲವರ್ಸು ಯುದ್ಧ ಮಾಡ್ತಾಯಿದ್ರೆ ಅದು ಯುದ್ಧ ಕಾಲದಲ್ಲಿ ಶಸ್ತ್ರ ಪ್ರಯೋಗ ಅನ್ನೋ ಥರ ಇರುತ್ತೆ. ಪಾರ್ಟ್ ಟೂ ಅಲ್ಲಿ ಶಿವು ಮತ್ತು ಲೀಲಾ ಇದ್ದರು. ಪಾರ್ಟ್ ಒನ್ನಲ್ಲಿ ಈ ಮೂವಿಲಿ ಇವ್ರ ಹೆಸ್ರೇನಂತ ನನಗೂ ಗೊತ್ತಿಲ್ಲ, ನೋಡೋಣ. ವಿಲನ್ ಮಾತ್ರ ಹೊಸಬ್ರಾಗಿರೋದ್ರಿಂದ ಅವ್ರ ಹೆಸರು ಏನು ಅಂತ ಗೊತ್ತಿಲ್ಲ, ಬಟ್ ಆ್ಯಕ್ಟಿಂಗ್ ಮಾತ್ರ ಬೇರೆ ಲೆವೆಲ್ ಮಾಡಿದ್ದಾರೆ ಗುರು. ಇಂಪಾರ್ಟೆಂಟಾಗಿ ಇದರಲ್ಲಿ ಶರತ್ ಅವರು ಕೂಡ ಇದ್ದಾರೆ. ಈ ಸೀನ್ನ ನೋಡ್ತಾ ಇದ್ದರೆ ಮೂವಿನ ಒಂದು ಸಲ ನೋಡೋರು ಮೂರು ಸಲ ನೋಡೋದಂತೂ ಗ್ಯಾರಂಟಿ. ಲವ್ವರ್ಸ್ಗೆ ಬೇಜಾರಾಗಬಾರ್ದಂತ ಲವ್ ಆ್ಯಂಡ್ ರೊಮ್ಯಾಂಟಿಕ್ ಸೀನ್ ಕೂಡ ಇಟ್ಟಿದ್ದಾರೆ. ಲವ್ವರ್ಸ್ ಎಲ್ಲ ಹೋಗಿ ನೋಡ್ಬೋದು.
ಪಾರ್ಟ್ ಟೂ ಅಲ್ಲಿದ್ದಂಗೆ ಎಂಟರ್ಟೈನ್ಮೆಂಟ್ ಕೊಡೋಕ್ಕೆ ನಮಗೆ ಪ್ರಮೋದ್ ಶೆಟ್ಟಿ ಅವರು ಕೂಡ ಇದ್ದಾರೆ. ಅದು ಪಾರ್ಟ್ ಟು ಪಾರ್ಟ್ ಒನ್ನಲ್ಲಿ ಡಿಫ್ರೆಂಟ್ ಲುಕ್ಕಲ್ಲಿ ಕೂಡ ಇದ್ದಾರೆ. ನೋಡ್ತಾ ಇದ್ದರೆ ಒಂಥರ ಟೋಟಲಾಗಿ ಒಂದೊಂದು ಸೀನ್ ಕೂಡ ಸಖತ್ತಾಗಿದೆ. ಟೋಟಲಾಗಿ ಹೇಳ್ಬೇಕಂದ್ರೆ fight and romantic, love, comedy ಎಲ್ಲನೂ ಇದು ಒಂದೇ ಮೂವಿಲಿ ಎಲ್ಲ ಎಂಟರ್ಟೈನ್ಮೆಂಟು ಸಿಗೋದಂತೂ ಪಕ್ಕ.